ನಮಸ್ಕಾರ ಕರುನಾಡು, ನಾನು ನಿಮ್ಮ ಪ್ರೀತಿಯ Suraj kannadiga. ಎಲ್ರು ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್ ಎಲ್ಲ ಸಿಕ್ಕಿ ಕೂತು ಚರ್ಚೆ ಮಾಡ್ಬೇಕಾದ್ರೆ ಮಗ ಎಲ್ಲಾದ್ರೂ ದೂರ ಒಂದ್ ಟ್ರಿಪ್ ಮಾಡ್ಕೊಂಡು ಬರೋಣ ಅನ್ನೋದು ಎಲ್ಲ ಫ್ರೆಂಡ್ಶಿಪ್ ಅಲ್ಲಿ ಒಂದು ಕಾಮನ್ ಡೈಲಾಗು. ಈ ಡೈಲಾಗ್ ಹೇಳಿದ 3 ದಿನಕ್ಕೆ ಎಲ್ಲ ಮರ್ತ್ ಬಿಡ್ತೀವಿ. ಅಲ್ಲಿಗೆ ಟ್ರಿಪ್ ಪ್ಲಾನ್ ಮುಂಡಾ ಮೋಚ್ತು. ಬ್ಯುಸಿಯಾಗಿರೋ ಈ ದುನಿಯಾದಲ್ಲಿ ಟ್ರಿಪ್ಗೆ ಅಂತ ಪ್ಲಾನ್ ಮಾಡೋ ಒಬ್ಬ ಟ್ರಿಪ್ ಪ್ಲಾನರ್ ಎಲ್ಲ ಫ್ರೆಂಡ್ಸ್ ಗ್ಯಾಂಗಲ್ಲೂ ಇದ್ದೇ ಇರ್ತಾನೆ. ಅವನ್ ಮಾಡೋ ಟ್ರಿಪ್ ಪ್ಲಾನ್ಗೆ ಧನ ಸಹಾಯ ಮಾಡಿದ್ರೆ ಸಾಕು. ನಮ್ಮ ಗ್ಯಾಂಗಲ್ಲೂ ಒಬ್ಬ ಇದ್ದ, ಅವನೇ ನಮ್ ನವೀನ, ಟ್ರಿಪ್ ಪ್ಲಾನರ್ ಕಮ್ ಯಾರ ಬಿರಿ ಡ್ರೈವರ್. ನಾವು ಹೋಗೋ ದಿನ ಬಂದೇ ಬಿಡ್ತು. ಅಲ್ಲಲ್ಲಲ್ಲ, ಟ್ರಿಪ್ಗೆ ಹೋಗೋ ದಿನ ಬಂದೇ ಬಿಡ್ತು. ಎಲ್ಲಿಗೆ? ಚಿಕ್ಕಮಗಳೂರಿಗೆ. ರಾತ್ರಿ 11 ಗಂಟೆಗೆ ಹೊರಟ ನಮ್ಮ ಪಯಣದಲ್ಲಿ ನಿದ್ದೆ ಅನ್ನೋ ಮಾತಿಗೆ ಬೆಲೆನೇ ಇರಲಿಲ್ಲ. ಅಪ್ಪಿತಪ್ಪಿ ನಿದ್ದೆ ಮಾಡುವ ಹಾಗೂ ಇರಲಿಲ್ಲ. ಎಲ್ಲಾದ್ರೂ ನಮ್ ಡ್ರೈವರ್ ನಿದ್ದೆ ಮಾಡ್ಬಿಟ್ರೆ ಅನ್ನೋ ಭಯ. ನಾವು ನಿದ್ದೆ ಮಾಡ್ಬೇಕು ಅನ್ನೋಷ್ಟ್ರಲ್ಲೇ 3 ಗಂಟೆ, 2 ಗಂಟೆ ನಿದ್ದೆ ಮಾಡಿ 5:30ಗೆ ಹೊರಟ್ವಿ. ನಮ್ ಪ್ಲಾನ್ ಅಲ್ಲಿರೋ ಫಸ್ಟ್ ಪ್ಲೇಸೇ ರಾಣಿ ಜರಿ. ಹೆಂಗಿದೆ ಟ್ರಿಪ್ಪು, ಹೇಗಾಯ್ತು ಟ್ರಿಪ್ಪು, ನೋಡ್ಕೊಂಡ್ ಬರೋಣ ಬನ್ನಿ.
ಹೋಗೋಣ ಕಂಟೆಂಟ್ ಆಗ್ತಿದೆ.
ಮೂರು ಮೂರು ಡಿಜೆ ಒಳ್ಳೆ ಡಿಜೆ.
DJ DJ
ಎಲ್ಲ ಡಿಜೆನ ಕಡೆ, ಇದು ಡಿಜೆ.
ಇದೆಂತದ ಇದು?
ಹೌದಪ್ಪ, ಎಲ್ಲರೂ ಡಿಜೆ.
ಶಾಲ್ ಕೊಡ್ತಾರೆ ಅಂತ.
ಶಾಲೆಲ್ಲ ಕೊಡೋದು.
ಅವ ಇಳಿ ಅಂದ್ರೆ ಮಾತ್ರ ಆಗ್ಲೇ ಆಯ್ತು.
ನೀ ಇಲ್ಲಿ ಟರ್ನ್ ಮಾಡು.
ನೀ ಟರ್ನ್ ಮಾಡ ಬೇವರ್ಸಿ.
ಹಿಂದ್ ಕಾಣ್ಬೇಡ.
ಸ್ಟ್ರೈಟ್ ಹೋದು ಬಿಡವ.
ಇದೇ ಬೈಕ್ ಮಾರ್ರೆ.
ಅತಿ ವೇಗದ ಪಯಣ ಮೃತ್ಯುವಿಗೆ ಆಹ್ವಾನ.
ಶಾಲಾ ಮಕ್ಕಳ ಬರೀ ಇದೆಂತದ ಬರೀ ಕೊಣೋದ? ಏ, ಇದು ಅಲ್ಲಿ ವಾಪುದ್ ಮಾರ್ರೆ.
ಸೇಫ್ಟಿ ಬೀಚ್ ಐತಿ ಇಲ್ಲಿ, ಹೆಡ್ಕೊಂಡು ಸಾವು.
ಸೇಫ್ಟಿನೇ ಇಲ್ವಲ್ಲೋ ಅವರಿಗೆಲ್ಲ.
ಜೀಪ್ ಚಾಂಗ್.
ಏ ಗುಡ, ಫ್ಲೈಟ್ ಫ್ಲೈಟ್. ಏ, ಇಲ್ಲೊಂದು ಫ್ಲೈಟ್ ಇತ್ತು ಗುಡ. ಹೋಗು ಹೋಗು ಹೋಗು.
ಬಿಡ್ತಿದ್ವಿ.
ಝೂಮ್ ಮಾಡ್ಕಡಿ. ಓಲ್ಕ ಬ್ರಹ್ಮಸ್.
ಬೈಂದಿ. ನಾನು ಬಂದಾಗ್ಲೇ ಎಣಿಸ್ಕೊಂಡಿದ್ದೆ ನಿಮ್ಮನ್ನೆಲ್ಲ ಕರ್ಕೊಂಡು ಬರ್ಬೇಕಂತ.
ಹೌದಾ? ಇನ್ನೂ ಎಲ್ಲೆಲ್ಲೋ ಇದೆ ಮಾರ, ಕರ್ಕೊಂಡು ಹೋಗ್ಬೇಕು.
ಒಳಗೆ ಗುಡ್ಡಿ ಗಿಡ್ಡಿ ಹೋಯ್ದ್ಯಾ?
ರಾಣಿ ಜರಿ.
ಕಾಫಿ ಗಡ, ಕಾಫಿ ಕಾಫಿ ಅಲ್ದಿದೆ. ಹೋಯ್ತು ಕಾಫಿ.
ಈಗ ಇನ್ನು ರಾಣಿಜರಿಗೆ ಮಾತ್ರ ಎದುರುಗಡೆ ಗಾಡಿ ಬಂದು ಸ್ವಲ್ಪ ಕಷ್ಟ ಆಗ್ತದೆ. ಹೋಗ್ರಪ್ಪ, 30 ಇದ್ವಿ.
ಹ್ಞೂ, ಸಾಕು ಗಡ.
20 ಹೊರಟಲ್ಲ.
20 ಅಡ್ಡಿಲ್ಲ.
ಈ ಟರ್ನಾಗಲ್ಲ ಒಂದು ಹಾರ್ನ್ ಆಯ್ತು ಹಾಗೆ.
ಹಾ, very good.
Very good.
Very good, very good.
ಆ ಬ್ಯಾಟ್ರಿ ಖಾಲಿ ಆಗ್ತಾನೆ ನಡಿಗಡ ಅಷ್ಟೇ.
ಬ್ಯಾಟ್ರಿ ಖಾಲಿ ಆಯ್ತಲ್ಲ, ನಮ್ಮ ಬದುಕೆ ಖಾಲಿ ಆಗ್ತಿಲ್ಲ.
ಬ್ಯಾಟ್ರಿ ನಿಂದು ಖಾಲಿ ಆಗ್ತದೆ, ನಂದಲ್ಲ.
ಫಾರ್ನ್ ಆಗ್ತದೆ ಹಲ್ಕ ಹಲ್ಕ.
ಪ್ಲೀಸ್.
ಕೆಲವೊಮ್ಮೆ ಫ್ರೆಂಡ್ಸ್ ಜೊತೆ ಹೋಗ್ತೇವಲ್ಲ, ಅದು ಖುಷಿಯೇ ಬೇರೆ.
ಹಾಂ,
ಈಗ ಟಯರ್ಡ್ ಆಗ್ತಾ ಉಂಟು, ಈ ಕ್ಲಚ್ ಮೆಟ್ಟಿ ಮೆಟ್ಟಿ ಲೆಫ್ಟ್ ಕಾಲು ತುಂಬಾ ನೋತಾ ಉಂಟು.
ಒಂದು ಕಾಲು ಹೊತ್ತು ಹೋಗೋಣ.
ಕಾಲು
ಕಾಲು ಹೋಯ್ತು ಅಲ್ಲಿ ಮೇಲೂ ಇಲ್ಲಿ.
ಮಚ್ಚ, ನೀವು ಇಲ್ಲಿದ್ದೀರಾ ಮಚ್ಚ, ಇಲ್ಲಿದ್ದೀರಾ.
ಹಾರ್ನ್ ಹಾರ್ನ್ ಎಲ್ಲಿದ್ರು ಅಡ್ಡಿಲ್ಲ ಹಾರ್ನ್.
ಎಂತಕ್ಕೆ ಸ್ಪೀಡ್ ಬರ್ತಿ ಇಲ್ಲ?
ಇಲ್ಲಿ KSRTC ಬರ್ತಿಲ್ಲ ಮರ, ಸಾವಿಲ್ಲ.
ಯಾವ್ದಾರು ಬರ್ಲಿ, ಸಣ್ಣ ಕಾರ್ ಬಂದ್ರೆ ಸಾಕು.
ಅದೇ ಮಚ್ಚ ರಾಣಿಜರಿ, ಅದೇ ರಾಣಿಜರಿ.
ಅದಾ ಒಲ್ಲಿಗ
ಹಾ ಹಾ,
ಎಲ್ಲಿಗೆ ಹೋಯ್ಕ?
ಮೇಲ.
ಓಲ್ಲ ಮೇಲೆ.
ಇಲ್ಲ, ಸೀದಾ ಆಪಲ್ಲ.
ತಿರ್ಸುದೆಂತ?
ಬಂತು ಬಂತು.
Look at this view guys.
ಒಂದು ಫೋಟೋ ತಗೊಂಡ್ಬಿಡು.
ಅಲ್ಲೇ ತುಂಬ ಸಿಕ್ಕುತ್ತೆ.
ಅಲ್ಲೇ ಸುಮಾರು ಸಿಕ್ಕತ್ತೆ.
ಅದ್ರ ಮೇಲೆ ಹತ್ತುಕ ನಾವೀಗ.
ವಾತಗಡ ಕಾರಲ್ಲ.
ಯಾಕೋ
ತಾರ ಜೀಪು ಬೇಕು.
ಅವ್ರ ಹತ್ರ ಕೇಳ್ಬೇಕಿತ್ತು
ಈಗ ವಿಡಿಯೋ ಮಾಡಿ.
ಬೈದಿರ ಅಂತ ದುಡ್ತೀಯ.
ರೋಡ್ ಹೆಂಗಿತ್ತು ನೋಡಿ.
ನಾ ಕಡೆಗೆ ಮುಂದೋಯ್ ಕಡೆ ಜಾಮ್ ಕಡೆಗೆ.
ರೋಡ್ ಹೆಂಗಿತ್ತು ನೋಡಿದ್ದು. ಹೌದಣ್ಣ.
ಗಾಯ್ಸ್, ನಾವು ಬಂದಿದ್ದೀವಿ ರಾಣಿಜರಿಗೆ, ಬಟ್ ಜಾಗ ಮಿಸ್ ಆಗಿದೆ. ಯಾವುದ್ಯಾವುದೋ ರೋಡಲ್ಲಿ ಬಂದಿದ್ದೀವಿ, ಬಟ್ ಪ್ಲೇಸ್ ಮಾತ್ರ ಚೆನ್ನಾಗಿದೆ. ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಹಾಂ,
ಮೊಬೈಲ್ ಕಾರಲ್ಲೇ,
ಲಾಕ್ ಆಗಿದೆ.
ಕಾರಲ್ಲೇ ಇದೆಯಾ? ಮೊಬೈಲ್ ಏನು ಯೂಸ್ ಆಗಲ್ಲ ಬಿಡು, ಅಲ್ಲಿ ನೆಟ್ವರ್ಕ್ ಇರಲ್ಲ, ನೆಟ್ವರ್ಕ್ ಇರಲ್ಲ ಬಿಡು.
ಗಡ ಇದ್ರಲ್ಲಿ ಕಾರ್ ತಂದಿರ ಆತಿದ್.
ಹಿಂದೆ ಇದು ರೋಡ್ ಅಲ್ಲ ಮಾಮ, ನಾವು ಎಷ್ಟು ಚೆನ್ನಾಗಿತ್ತು ಗೊತ್ತಾ ಇನ್ನೊಂದು ರೋಡ್.
ಯಪ್ಪ, ಇದಕ್ಕೆಲ್ಲ ಜೀಪೇ ಕರೆಕ್ಟ್ ಗಡ.
ಇಲ್ಲಿಂದ ಸರಿ ಇತ್ತಲ್ಲ ಮರೆ. ಲಾಸ್ಟ್ ಟ್ರಿಪ್ ಅಲ್ಲಿ ಹಿಂಗೆ ಆಗಿದೆ ಮರೆ. ಆ ಮ್ಯಾಪ್ ಕಾಣ್ಕೊಂಡು
ಇದೆಂತ ಇದೆ ಹೆಂಗೆ ಅರ್ಸ್ತೆ
ತಾವೆಕಲ್ಲು ಡ್ಯಾಮ್ ಅಂತ ಹೋಗಿ
ಅಲ್ಲೊಂದು ವೀಲ್, ಇಲ್ಲೊಂದು ವೀಲ್.
ನಾವೆಲ್ಲ ಅಲ್ಲಿ ಕೆಳಗೆ.
ಮಗ. ಯಾವುದೇ ರೈಡ್, ಯಾವುದೇ ಜರ್ನಿ ಮಾಡು, ನಿದ್ದೆ ಕರೆಕ್ಟಾಗಿ ಮಾಡ್ಬೇಕು ಮಗ.
ಹೌದು ಮಗ,
2 ಅವರ್ ನಿದ್ದೆ ಆಗಿದೆಯಲ್ಲೋ ಅಷ್ಟೇ.
ಆದ್ರೂ ಇಷ್ಟು ಎನರ್ಜಿಯಲ್ಲಿ ಇದ್ದೀವಿ ನಾವು.
ಎಸ್, ಎಷ್ಟೊತ್ತು ಈ ಎನರ್ಜಿ, ಎಷ್ಟೊತ್ತು ಇಷ್ಟೇ ಹೊತ್ತು ಇರುತ್ತಾ?
ಇದು ಬಾಯ್ಸ್ ಅಂದ್ರೆ ಇಲ್ಲ ಹೋಗುತ್ತೆ.
ಮಕ್ಕಳು ಒಂದು ನೀರು ಬಾಟ್ಲು ತರಲ್ಲ ಮಾರ್ರೆ.
ನೀರಿದೆ, ನೀರಿದೆ.
ನೀರಿಲ್ಲ.
ಬಾಟ್ಲು.
ಬೇಡ, ನಡ್ಕೊಳಪ್ಪ.
500.
500.
ಹಾಂ,
300? 300.
ಏ 3 ಕಿಲೋಮೀಟ್ರ್ ಸತ್ಯ ಹೇಳೋಣ.
ಹಾಂ, ಅವರು ಕರ್ಕೊಂಡೋಗೋ ಗೊತ್ತಾಗಲ್ವಾ?
250.
ಒಂದು ಕಿಲೋಮೀಟ್ರ್ ಕಡಿಮೆ ಇದ್ರೆ
250.
ನೀವು ಹೋಗೋರು ಹೆಂಗೂ ಹೋಗೋರಿದ್ದೀರ.
ಇನ್ನು 200, 250ಕ್ಕೆ ಮಾತಾಡುವ ಫೈನಲ್.
ಫೈನಲ್ 250.
250. ಹಾಂ, ಅಚ್ಚಾ 250.
ಗೂಗಲ್ ಪೇ ಮಾಡ್ಬೋದಲ್ಲ? Google pay.
Google pay ಇಲ್ಲ.
ಕ್ಯಾಶ್ ಇತ್ತಣ್ಣ?
ಕ್ಯಾಶ್ ಇತ್ತು ಯಾರಾದ್ರ?
Cash cash.
Cash cash.
ಎಂತದ ಕ್ಯಾಶ್ ಇತ್ತ?
ಕ್ಯಾಶ್ ಇತ್ತು ಸರಿ, ಹೌದು.
ಕ್ಯಾಶ್ ಕೆಳಗಿತ್ತು.
ಮತ್ತೆ ಕೆಳಗಿದೆ. ಬರ್ತೀರಾ ಕೆಳಗೆ ನೀವು?
ಹಾಂ,
ಅಲ್ಲ, ಅವರು ವಾಪಸ್ ಟ್ರಿಪ್ ಹೊಡಿತಾರೆ.
ಎಂತ ಮಾಡುವ?
ಕ್ಯಾಶ್ ಇಲ್ಲ,
ಕ್ಯಾಶ್ ಕಾರಲ್ಲಿದೆ.
ಯಾವ್ದಾದ್ರು ನಂಬರ್ ಹೇಳಿ ಕೇಳ.
ನೆಟ್ವರ್ಕ್ ಇಲ್ಲ.
ನೆಟ್ವರ್ಕ್ ಇಲ್ವಾ ಅಂತ?
ಮೇಲೆ ಇರ್ತದೆ.
ಫೋನ್ ಹತ್ತಿ ನೋಡೋಣ, ಮೇಲೆ ಹತ್ತಿ ಹೋಗೋಣ ನೋಡೋಣ.
ಹಾಂ, ಮೇಲೆ ಮತ್ತೆ ನೋಡೋಣ.
ಹತ್ತಿ ಹತ್ತಿ ಗಾಡಿ.
ಕೊಟ್ಟೆ ಕೊಡ್ತೇವೆ, ಟೆನ್ಷನ್ ಮಾಡಬೇಡಿ. ಏಯ್ ಬ್ಲಾಕರ್, ಮುಂದೆ ಕೂತ್ಕೋ.
ನಾನು ಇಲ್ಲಿ ಕೂತ್ಕೊಂತೀನಿ, ಹಿಂದೆ ಕೂತ್ಕೊಂತೀನಿ.
ಇದೇ ಜಾಲಿ ಮಗ ಮುಂದೆ.
ಮತ್ತೆ ಗ್ಯಾರಂಟಿ ಒಂದು.
ಜಾಲಿ ಜಾಲಿ.
ಜಾಲಿ ಜಾಲಿ ಇದು ಲಾಕ್ ಬೇಡ.
ಅಯ್ಯಬ್ಬ ದೇವ್ರೆ,
ಎಲ್ಲಿ
ತಡೆ ತಡೆ, ನೀನು ಹೋಗ.
ಇರಾಗುಡ.
ನನ್ನ ಮಗ ಪ್ಯಾಂಟ್.
ಅಯ್ಯಬ್ಬ, ಏ ಗುಡ್ಡ ಹೊಡಿಬಾರ್ದ ಬೋಳಿ ಮಗ, ತಲೆ ಮೇಲೆ ಹೊಡೆದಾಗತ್ತಲ್ಲ ಕುಟ್ಟುತ್ತ.
ಹಾಂ, ರೈಟ್ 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 ರೈಟ್.
ಹೆದರ್ಕೊಂಬೇಡ, ದುಡ್ಡು ಕೊಡು.
ಇವನಣ್ಣ, ಅವನು ವಿಡಿಯೋ ಮಾಡ್ತಿದ್ನಲ್ಲ,
ಯಾ ಬೇವರ್ಸಿವರ್ ಗುತ್ತ ಮಾರ.
ಹೆಂಗೆ ಹಿಂಗೆ ಒಂದೆರಡು ಸರಿ ಬಿಡ್.
ಅವ್ರು ಬಂದ್ರೆ ಶೇರ್ ಮತ್ತೆ
ಅಯ್ಯಬ್ಬ
ಅಣ್ಣ, ಇದಕ್ಕೋಸ್ಕರ ಬಂದಿದ್ದು, ಟ್ರೆಕ್ ಮಾಡ್ಬೇಕಂತಾನೆ. ಇದಕ್ಕೆಲ್ಲ ಇದ್ರಲ್ಲೆಲ್ಲ ಬರಲ್ಲ.
ಇನ್ನೊಂದು ದಾರಿ ಇತ್ತ ಕೇಳುವಾಗ ಅಲ್ಲ, ಅವ್ರು ಯಾವ್ದು ಬೇರೆ ದಾರಿ.
ಇನ್ನೊಂದು ದಾರಿ ಮೇಲೆಗೆ ಅಷ್ಟೇ, ಅದೇ ದಾರಿ. ಒಂದ್ ಈ ದಾರಿ, ಒಂದ್ ಆ ದಾರಿ.
ಎರಡೇ ದಾರಿ
ಮಗ, ಬೇರೆ ದಾರಿ ಇದೆ ಇದಕ್ಕೆ. ಎಲ್ಲಿಂದ
ಡೈರೆಕ್ಟ್ ದಾರಿ ಇದೆ ಆ ಕಡೆ.
ಮತ್ತೆ ಅವಾಗಿಂದ ಏನ್ ಮಾಡ್ತಿದ್ದೆ ಈ ದಾರಿಯಲ್ಲಿ ಬರೋಕೆ?
ಗೂಗಲ್ ಮ್ಯಾಪ್ ಇದು ರೋಡ್ ತೋರ್ತದೆ, ನಂಗೇನು ಗೊತ್ತಿದೆ? ನಂಗೆ ರೋಡ್ ನೆನಪಿರುತ್ತಲ್ಲ.
ಅವನಿಗೆ ಗೊತ್ತು ಮಾರ, ಅವನ್ ಬರ್ತಾ. ನಿಂದು ತಪ್ಪಿಲ್ಲ, ಗೂಗಲ್ ಮ್ಯಾಪ್ದು ತಪ್ಪಿಲ್ಲ,
ಗಾಡಿದು ತಪ್ಪಿಲ್ಲ, ಗಾಡಿದು ತಪ್ಪಿಲ್ಲ.
ಗೂಗಲ್ ಮ್ಯಾಪ್ ತಪ್ಪಿದೆ,
ತಪ್ಪಿಲ್ಲ.
ಇವಾಗ ಇವ್ರದ್ದು ತಪ್ಪಿಲ್ಲ, ನಮ್ದು ತಪ್ಪಿಲ್ಲ.
ನಮ್ದೇ ತಪ್ಪು. ಮ್ಯಾಪ್ ನೋಡ್ದವನ್ ತಪ್ಪ.
ಏ
ಎಲ್ಲ
ಮಗ,
ಜಾಲಿ ರೈಡ್. ನಾವು ಫ್ರೀಯಲ್ಲಿ ಹೋಗ್ತಿದ್ದೇವೆ ಗಾಯ್ಸ್, ಫ್ರೀಯಲ್ಲಿ
ಯಾರು ಯಾರು ಅಣ್ಣ ನಮ್ಗೆ ಸಹಾಯ ಮಾಡಿದ್ರು, ಆದ್ರೂ ದುಡ್ಡು ತಗೊಂಡು ಕಳ್ಳನ್ ಮಗ.
ಸಹಾಯ ಮಾಡಿದ್ರು.
ಇವ ಹೊಡ್ಸ್ತ ಸಾವು. ನಮ್ಗೆ ಈ ಮೂಮೆಂಟ್ 3 ಕಿಲೋಮೀಟ್ರ್ ಅದ ಕೇಮ್ ಕಾಗಡ.
ಕೇಳುವ
ಅವರೆಲ್ಲರೂ ಈಗ ಬ್ಯಾಡ್ ಒಪಿನಿಯನ್ ಹೇಳ್ರೆ ಅದೊಂದು ಮನ್ಸಂಗಿರುತ್ತೆ.
ಅಣ್ಣ, ಬಾಯ್. Happiness.
Create your own happiness.
ಹುಡ್ಕಾಡಿದಂತೆ.
Okay ಅಣ್ಣ, ಬಾಯ್. ಬಾಯ್. ಇವನು
ಇಲ್ಲ ಇಲ್ಲ,
ಕಾಲಭೈರವ ಸ್ವಾಮಿ ದೇವಸ್ಥಾನ. ಏ ಇದು ಒಳ್ಳೆ ಐತಲ್ಲ ಕೂಡ ದೇವಸ್ಥಾನ, ಓಲ್ಡ್ ಟೆಂಪಲ್ ಇದು.
ಇಲ್ಲಿಂದ ಬಂದಿದ್ದು ಈ ಕಡೆ.
ಓ ಇಲ್ಲಿಗ ಸ್ಟಾಪ?
ಇಲ್ಲಿಗೆ ಇಷ್ಟೆಯಾ? ನಾ ಅದು 1 ರೂಪಾಯಿ ಕೊಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಇರ ಸಾವು
ಇನ್ನು ಇದೆಯಾ?
ಇರು.
ಕೊಳಚಾದಿ ಕೊಳಚಾದಿ ಹಂಗಿತ್ತು ಇದು ರೋಡ್.
ಅಣ್ಣ ಹೆವಿ ಡ್ರೈವರ್ ಗುರು ಅಣ್ಣ.
ಯಬ್ಬಾ ದೇವ್ರ, ಅಯ್ಯೋ ಅಯ್ಯೋ, ಜಾಲಿ ಜಾಲಿ,
ಅಣ್ಣ ಜಾಲಿ ಜಾಲಿ. ಈ ರೋಡಲ್ಲಿ ನಾವು
ಅಯ್ಯಯ್ಯೋ ಹೊಡಿತಿತ್ತಲ್ಲ ಕೂಡ. ಯಾವ ಥರ ವಿಡಿಯೋ ಬಂದಿತ್ತಂತ ದೇವ್ರನಿಗೆ. ಯಪ್ಪ ಇದೆಂತ ಕೂಡ
ಯಾರಲ್ಲಿ ಏನ್ ಮಾಡಿಲ್ಲ, ಎಲ್ಲ
ಓವರ್ ಮಾಡ್ತಿದ್ದೆ ಕಣ.
ಅಣ್ಣ ಒಬ್ಬ ಉದ್ರಿ
ಇಷ್ಟೆಲ್ಲ ಕುಸ್ತಿ ಮಾಡಿ ಅಂತೂ ಇಂತೂ ರಾಣಿಜರಿಗೆ ಬಂದೇ ಬಿಟ್ವಿ. ಇಲ್ಲಿಗೆ ಬರೋರು ಕ್ಯಾಶ್ ತಗೊಂಡ್ ಬನ್ನಿ, ಕ್ಯಾಶ್ ತಗೊಂಡ್ ಬಂದಿಲ್ಲ ಅಂದ್ರೆ ಸ್ವಲ್ಪ ಪರದಾಡ್ಬೇಕಾಗತ್ತೆ. ಸೊ ರಾಣಿಜರಿಗೆ ಬರೋರ ಸಂಖ್ಯೆ ಸ್ವಲ್ಪ ಕಡಿಮೆ, ಯಾಕಂದ್ರೆ ಇದು ಒಂದು ಗ್ರಾಮೀಣ ಪ್ರದೇಶದಲ್ಲಿದೆ, ಮತ್ತೆ ಬಲ್ಲಾಳರಾಯನ ಕೋಟೆಗೆ ಬಂದು ಹಾಗಾಗಿ ಹೋಗ್ತಾರೆ. ಇದು ಫಸ್ಟ್ ಪ್ಲೇಸ್ ಆಗಿರೋದ್ರಿಂದ ಎಲ್ರ ಮುಖದಲ್ಲೂ ಸ್ವಲ್ಪ ಎನರ್ಜಿ ಜೋಶ್ ಇದೆ. 2 ಗಂಟೆ ನಿದ್ದೆ ಎಲ್ಲೂ ಎಫೆಕ್ಟ್ ಮಾಡಿಲ್ಲ. ನೋಡ್ಬೇಕು ಏನಾಗತ್ತೆ ಅಂತ.
ವಾವ್ ಬ್ಯೂಟಿ, ವೀವ್ ಇರ್ಬೇಕದೇ, ಮೈಲ್ಡ್ ಅಂತ, ಮೈಲ್ಡ್ ಫಾಗ್.
ಅಲ್ಲಿ ಮೇಲೆ ಹತ್ತದ ಹಂಗ.
ಹೇ ಅಲ್ಲಿಗೆ ಹೋಯ್ಲ ಗುಡ
ಟ್ರೆಕ್ಕಿಂಗ್ ಇರ್ತದೆ.
ಮಗ ಮಗ ಬೇಡ, ಹತ್ರ ಹೋಗೋದು, ಹತ್ರ ಹೋಗೋದು ಬೇಡ. ಕಾಲ್ಗಿಲ್ ಜಾರದ್ರೆ ಮತ್ತೆ ಸೀದಾ. ಅಪ್ಪ ಹೆವಿ ಇದೆ ಗುರು ಕ್ಯಾಮರಾ.
ಇಲ್ಲೆಲ್ಲ ಫೋಟೋ ತೆಗ್ದಿದ್ರು ರಾಣಿ. ಅದ್ ಅಲ್ಲ, ರಾಣಿದ್ ಏನ್ ಸಿಕ್ಕಿರ್ಲಿಲ್ಲ ಏನೋ ಮಾರ್ರೆ, ಅವಳು ಬಿದ್ಮೇಲೆ ಅಲ್ಲ ಏನ್ ಎಕ್ಕಿಲ್ಲ ಏನೋ.
ಯಪ್ಪ ಅಲ್ಲಿಂದ ಬರ್ತಾ ಇದ್ದಾರಲ್ಲ ಮಾರಾಯ, ಅದು ಟ್ರೆಕ್ಕಿಂಗ್ ಇದೆ. ಇದು ಸೈಕ್ ಮಾತ್ರ.
ವಿಡಿಯೋ ಎಂತ ಮಾತ್ರ ಸಾಲಿ
ಯಪ್ಪ ಇಲ್ಲಿಂದ ರಾಣಿನ ತಳ್ಳಿದ್ದು ಅಲ್ಲ ಮಗ,
ಅದೇ ಅದೇ ಪಾಯಿಂಟ್ ಮಗ, ಇಲ್ಲೇನೆ.
ಇಲ್ಲೇ ಇಲ್ಲಿಂದ ರಾಜ ರಾಣಿನ ತಳ್ಳಿದ್ದು. ಸೊ ಅದಕ್ಕೆ ಇದು ರಾಣಿ ಜರಿ.
ಎಲ್ಲಿ ಅಲ್ಲಿಂದ ಅಂತ ಹೆಂಗ್ ಗೊತ್ತ? ಅಲ್ಲಿಂದ ತೊಳಿರ್ಬೋದಪ್ಪ.
ನೋಡ
ಹಾಂ
ನಗೆಡ
ಅದು ಒಂದರ ಬೀಳೋ ತರ ಪ್ಲೇಸ್ ಹಂಗಿದೆ.
ಇದು ನೋಡಿದ್ರೆ ಭಯ ಆಗುತ್ತಲ್ಲೋ, ಹೆವಿ ಡೀಪ್ ಇದೆ ಗುರು.
ಯಪ್ಪ ಗುರಣ್ಣ, ಜಾರು ಕಿತ್ತು ಒಂಥರ ಇದಿತ್ತಿಲ್ಲ, ಹೆದರಿಕೆ ಎತ್ಕೊಡ. ಗೋಪುರ ಬಿದ್ರೆ ಬಜ್ಜ ತಿಕ್ಕೂ ಆತಿಲ್ಲ. ಬೆವರ್ಸಿ ಕಾಲೆಲ್ಲ ಶೇಕ್ ಆತಿತ್ತು. ನಾವು ಆತಿವರ ಸಾವ್. ರಾಣಿ ಎಲ್ಲಾರು ನಮ್ಮನ್ನು ತಳ್ತಿದ್ರು ರಾಣಿ.
ಮೊದ್ಲು ಲಾಸ್ಟ್ ಟೈಮ್ ಫಾಗ್ ಎಲ್ಲ
ವ್ಯೂಸ್ ಎಲ್ಲ ತೆಗಿಯ ಒಂದ್ಸಲ ಫುಲ್.
ಕ್ಯಾಮ್ರಾ ಚೇಂಜ್ ಮಾಡೋಕ್ಕಾಗ್ತಿಲ್ಲ ಗಣಜ.
ಎಂತ ಅದು ಚೇಂಜ್ ಮಾಡೋಕ್ಕಾತಿಲ್ಲ, ಕೆಲವುದ್ರಲ್ಲಿ ಮಾತ್ರ ಇತ್ತು ಆಪ್ಷನ್.
ಸಾವ್
ಬೇಗ ಬರ್ಬೇಕಿತ್ತು ಸ್ವಲ್ಪ.
ಹ್ಮ್
ಇದ್ರದ್ದು ಇತಿಹಾಸ ನಾನು ವಾಯ್ಸ್ ಓವರಲ್ಲಿ ಕೊಡ್ತೀನಿ ಮಗ.
ಕೆಳಗೊಂದು ಬೇಡ, ಅಲ್ಲಿ ಹುಲ್ಲಿತ್ತದು, ಮಣ್ಣಿಲ್ಲ.
ಹೌದಲ್ಲಿ
ನಾವು ಅಲ್ಲಿ ಮಲಗಿದ್ವಲ್ಲ, ಅದು ತಪ್ಪು ಮಾಡಿದ್ವಿ.
ಏ ಇಲ್ಲಿಂದ ಹೋಗ್ಬೋದಲ್ಲ ಮಾರ್ರೆ ಅಲ್ಲಿಗೆ.
ನಾವು ಲಾಸ್ಟ್ ಟೈಮ್ ಅಲ್ಲಿ ಹೋಯ್ತು
ಇಲ್ಲಿ ಇಂದ ಹಾಪ, ಸ್ವಲ್ಪ ದೂರ ಹಾಪ ಬನ್ನಿ
ಜಾಗ್ರತೆ ನಡ್ಕೊಂಡೇನೆ ಅಣ್ಣ.
ಬಾಬಾ. ಇದೇ ನೋಡಿ ರಾಣಿಜರಿ ವ್ಯೂ ಪಾಯಿಂಟ್. ಟ್ರಿಪ್ ಉದ್ದಕ್ಕೂ ಒಂದು ಡೌಟ್ ಇತ್ತು, ಈ ಪ್ಲೇಸ್ಗೆ ಯಾಕೆ ರಾಣಿಜರಿ ಅಂತ ಕರೀತಾರೆ? ಸೊ ಮೈಸೂರಿನ ರಾಜ ಟಿಪ್ಪು ಸುಲ್ತಾನ್ ಅವನಿಂದ ತಪ್ಪಿಸಿಕೊಳ್ಳಲು ರಾಣಿ ಪದ್ಮಿನಿ ದೇವಿ ಈ ಪ್ಲೇಸ್ನಿಂದ ಜಿಗಿತಾಳೆ. ಸೊ ಅವತ್ತಿನಿಂದ ಇವತ್ತಿನವರೆಗೂ ಈ ಪ್ಲೇಸ್ಗೆ ರಾಣಿಜರಿ ಅಂತಾನೆ ಪ್ರಸಿದ್ಧಿಯಾಗಿ ಹೋಗಿದೆ. Crazy crazy. ಏ ಗುಡ ಅನಿಶಾ, ಅನಿಶಾ, ಇದೊಂಥರ ಫೇಸ್ ಥರ ಇಲ್ಲಿಯಾ? ಅದೊಂದು ಫೇಸ್ ಥರ ಈಗ
ಇಲ್ಲ,
ಸ್ವಲ್ಪ ನಾವು ಕಲ್ಪನೆ ಮಾಡ್ಕೊಬೋದು.
ನಮಗೆ ಕಲ್ಪನೆ ಮಾಡ್ಕೋಬೋದು ಬೇಕಾದ್ರೆ. ಈ
ಪೋರ್ಟ್ರೇಟ್ ಅಣ್ಣ.
ಗಾಯ್ಸ್, ಪ್ಲೇಸ್ ಮಾತ್ರ ಚಿಂದಿಯಾಗಿದೆ. ಸೊ ರಾಣಿಜರಿ ಇಲ್ಲಿ ಕಡಿಮೆ ಜನ ಬರ್ತಾರೆ. ಆ ಕಡೆ ಟ್ರೆಕ್ಕಿಂಗಿಗೆ ಬೇರೆ ಇದು ಮಾಡ್ತಾರೆ, 7 ಅವರ್ ಟ್ರೆಕ್ಕಿಂಗ್ ಅಲ್ಲ.
ರಾಣಿಜರಿ ವ್ಯೂಸ್ ಎಲ್ಲ ನೋಡಿದ್ರಲ್ಲ ಗಾಯ್ಸ್. ಈಗ
ಇವಾಗ ನೆಕ್ಸ್ಟು ದೇವರ ಮನೆ, ದೇವರ ಮನೆ ಅಲ್ಲ,
ದೇವರ ಮನೆ ಅಂದ್ರೆ ದೇವರಿಗೆ ಖುಷಿ ಆಗ್ಬೇಕು ಆ ತರ.
ಆ ಥರ ಮನೆ,
ಅಂದ್ರೆ ಆ ತರ ಪ್ಲೇಸ್ ಅಂತ ಅದು.
ದೇವರ ಮನೆ ಎಂದು ಹೆಸರು ಬಂತು.
ಅಂದ್ರೆ ಅಷ್ಟು ಪೀಸ್ ಇದೆ ಅದರಲ್ಲಿ.
ದೇವರ ಮನೆ, ಆ ಪ್ಲೇಸಿಗೆ ಹೋಗ್ತಾ ಇದೀವಿ ಇವಾಗ.
ಇಲ್ಲೇನಷ್ಟು ಪೀಸ್ ಇರ್ಲಿಲ್ಲ.
ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗ್ತಾ ಇದೀವಿ?
ನಾವು ನಿನ್ನೆ ರಾತ್ರಿ 11 ಗಂಟೆಗೆ ಹೊರಟು ಅಂತೂ ಇಂತೂ 10:15ಗೆ ನಾವು ದೇವರ ಮನೆ ಫಿನಿಶ್, ರಾಣಿಜರಿ ಫಿನಿಶ್ ಮಾಡಿದ್ವಿ.
ಹ್ಞೂ
Sir, this way, this way sir.
Okay, ಸಾರಿ ಸಾರಿ. ಆ ಕಡೆ ಹೋದರೆ ಸೀದಾ ರಾಣಿ ಹೋದ ಪ್ಲೇಸಿಗೆ ಹೋಗ್ಬೇಕಾಗತ್ತೆ ನಾವು.
ಈಗ ನೆಕ್ಸ್ಟ್ ಫಾಲ್ಸಿಗೆ ಹೋಗಿ ನೆಕ್ಸ್ಟ್ ಅಲ್ಲಿಂದ ದೇವರ ಮನೆಗೆ, ದೇವರ ಮನೆ ಮುಗಿಸಿ ಸೀದಾ ನಮ್ಮ ಹೋಮ್ ಸ್ಟೇಗೆ.
ಹ್ಞೂ ಓಕೆ ಓಕೆ. ಹೋಮ್ ಸ್ಟೇಗೆ ಹೋಗಿ ಬಿತ್ಕೊಂಡ್ರೆ ಸಾಕು. 2 ಗಂಟೆ ನಿದ್ದೆ ಅಷ್ಟು ಮಾಡಿದೀವಿ ಗುರು. ಕಣ್ಣೆಲ್ಲ ಉರಿ ಬಂದು ಸತ್ತೋಗೋ ಥರ ಆಗಿದೆ. ಮ್ಯೂಚುವಲ್ ಫಂಡಂಗೆ ತಿಂಗಳಿಗೆ 100-100 ರೂಪಾಯಿ ಹಾಕುದ, ಅದನ್ನು ವರ್ಷದ ಎಂಡಿಗೆ ಅಂದರೆ ಡಿಸೆಂಬರಿಗೆ ಅಷ್ಟೊತ್ತಿಗೆ ಒಂದು ಟ್ರಿಪ್ ಮಾಡುದ.
ಹಾಂ ಹ್ಞೂ ಒಳ್ಳೆದೊಂದು ಟ್ರಿಪ್ ಮಾಡು. ಹಾಂ
500 ರೂಪಾಯಿ ಹಾಕೋ ಮಗ, 500 ರೂಪಾಯಿ ಹಾಕಿ ಟ್ರಿಪ್ ಮಾಡುವ. ಇವರೇ ಅಲ್ದ ಅವಾಗಿದ್ದಿದ್ದು.
ಎಷ್ಟು?
300 300 300 ಫಿಕ್ಸ್.
Super super.
ಏನಾಗ್ಲಿ.
ಇವ್ರೆಂತದ, ಇವ್ರು ಎಂತ ಕಂತಿದ್ರ? ಅಯ್ಯೋ.
ನೆಕ್ಸ್ಟ್ ವರ್ಷ ಟ್ರೆಕ್ಕಿಂಗ್ ಹೋಗ್ಬೇಕಾ?
ಇವ್ರು ಎಂತ ಕಂತಿದ್ರು ಕೂಡ?
ಅಲ್ಲ, ಮಾನಸಿಕ ಹತ್ತು ನೋಡಿದ್ ನಾವೀಗ.
ಇದು ಅಂತದ ಅವ್ರು ಯಾರು ರೆಸ್ಪಾನ್ಸ್ ಮಾಡ್ಲ ಗಡ. ಅಯ್ಯಯ್ಯೋ.
ಮರ ಮರ ಮರ.
ಅಣ್ಣ ಬಾಯ್ ಅಣ್ಣ.
ಬಾಯ್ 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 ಬಾಯ್.
ಸೂಪರ್.
ಅವನು ಮಂಜು ತರ ಇದ್ನ.
ನಮ್ಮೊಂದು ಕಾರ್ ತೀರ್ಸ್ಕಲ್ಲ ಮರ ಈಗ.
ಎತ್ತಿ ಎತ್ತಿ ಉಲ್ಟಾ ಇಡುವ.
ಎತ್ತಿಡು ಗಡ, ಕಾರ್ ಎತ್ತಿಡು.
ನೀನು ನೈಟ್ ಎತ್ತಿ ಉಲ್ಟಾ ಇಡ್ತಿದ್ದೆ ಮಗನೇ, ಇವತ್ತ ಇಲ್ಲ ನೀನು.
ಕಂಡ್ರಿ ಅಲ್ಲ, ಇದು ರಾಣಿ ಜರಿ. ಸೊ ಮತ್ತೊಂದು ವಿಡಿಯೋದಲ್ಲ ಮತ್ತೊಂದು ಪ್ಲೇಸಿಗೆ ಹೋತು, ಅದು ಕೂಡ ಚಿಕ್ಕಮಗಳೂರದೇ ಪ್ಲೇಸ್. ಆದ್ರೆ ನನಗೆ ಪದೇ ಪದೇ ಈ ತರ ಪ್ರಕೃತಿ ಮಡಲಿಗೆ ಬಂದಾಗ ಒಂದು ಕ್ವಶನ್ ಬತ್ತು, ಪ್ರಕೃತಿ ಎದುರು ನಾವೆಷ್ಟು ಚಿಕ್ಕವರು ಅಂಬುದು. ಸೊ ಪ್ರಕೃತಿ ಎದುರು ನಾವೆಲ್ಲ ತೃಣ ಸಮಾನ, ನಾವೇನು ಅಲ್ಲ ಅಲ್ಲ ಅಲ್ಲ. ಸೊ ರೀಫ್ರೆಶ್ ಆಪೋಕೆ ಪುನಃ ಪ್ರಕೃತಿ ಮಡಲಿಗೆ ನಾವು ಬರಲೇಬೇಕು ಸಿಟಿಯಿಂದ. ಸೊ ಈಗ ಪುನಃ ಸಿಟಿಗೆ ಹೋತು. ಸೊ ಅಲ್ಲಿ ಅದೇ ಪೊಲ್ಯೂಷನ್, ಅದೇ ಪ್ಲಾಸ್ಟಿಕ್, ಅದೇ ಹಾಳು ಮುಳು, ಪುನಃ ರೀಫ್ರೆಶ್ ಆಪಕ್ಕೆ ಇಲ್ಲಿಗೆ ಬತ್ತು. ಹಿಂಗೆ ಇಯರ್ ಇಯರ್ ಇದೇ ಥರ ಆತು. ಸೊ ಈ ಥರ ಆಪಕ್ಕಾಗ ನಮ್ಮ ಸುತ್ತಮುತ್ತಲಿನ ಪರಿಸರ ಏನಿತ್ತು ಅದನ್ನು ಕಾಪಾಡ್ಕೊಂಡು ನಾವು ಹೋಯ್ಕ. ಸಿಟೆಂಕು ಆರು ಕೂಡ ನಾನು ಇದೇ ಹೇಳೋದು. ಸೊ ಇದನ್ನು ಮಾಡುವಂಥ ಕಾರ್ಯ ನಾವೆಲ್ಲ ಮಾಡುವ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಇದೆ ವಿಡಿಯೋ ಕಾಣ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೆಲ್ಲ ಭುಜದಲ್ಲಿ ಸಿಕ್ಕುವ, ಯಾವ್ದು ಹೇಳಿ, ಎತ್ತಿನ ಭುಜದಲ್ಲಿ ಸಿಕ್ಕುವ. ಸೊ ಅಲ್ಲಿಯವರೆಗೆ tata, bye bye, take care.